ಕರ್ನಾಟಕ ರಸ್ತೆ ಅಪಘಾತದಲ್ಲಿ ಐಪಿಎಸ್ ಅಧಿಕಾರಿ ಏರ್ ಬ್ಯಾಗ್ ಅಳವಡಿಸುವ ಕಾರಣ ಸಾವನ್ನಪ್ಪಿದ್ದಾರೆ ಎಂದು ತನಿಖೆಯಿಂದ ತಿಳಿದುಬಂದಿದೆ. ಶುಭ ಸಂಜೆ, ನಾನು ದೀಪಿಕಾ ಮತ್ತು ನೀವು DC NEWS ಕನ್ನಡವನ್ನು ವೀಕ್ಷಿಸುತ್ತಿದ್ದೀರಿ. ನಮ್ಮ ತೀಕ್ಷ್ಣವಾದ ಟಾಪ್ನಲ್ಲಿ ನಾವು ಇಂದು ನಿಮಗೆ ಕರ್ನಾಟಕದಿಂದ ರಸ್ತೆಗಳಲ್ಲಿ ವಾಹನಗಳು ಮತ್ತು ಜನರ ಸುರಕ್ಷತೆಯ ಬಗ್ಗೆ ಅತ್ಯಂತ ದುಃಖಕರವಾದ ವರದಿಯನ್ನು ತರುತ್ತೇವೆ. ಇಪ್ಪತ್ತಾರು ವರ್ಷದ ಐಪಿಎಸ್ ಅಧಿಕಾರಿಯೊಬ್ಬರು ಅಪಘಾತಕ್ಕೆ ಬಲಿಯಾಗಿದ್ದಾರೆ ಮತ್ತು ತನಿಖಾ ಅನುಸರಣೆಯಲ್ಲಿ ಬಹಿರಂಗಗೊಂಡಿರುವುದು ನಮ್ಮ ವೀಕ್ಷಕರನ್ನು ಇನ್ನಷ್ಟು ಕೆರಳಿಸಬಹುದು. ಪೊಲೀಸ್ ಜೀಪ್ನಲ್ಲಿ ಏರ್ಬ್ಯಾಗ್ಗಳು ಎಂದಿಗೂ ನಿಯೋಜಿಸಲಾಗಿಲ್ಲ. ಈ ಪ್ರಕರಣದಲ್ಲಿ ಇನ್ನೂ ಹೆಚ್ಚಿನವುಗಳಿಗೆ ಸಂಪೂರ್ಣ ಚಿತ್ರ ಇಲ್ಲಿದೆ. ಘಟನೆ: ಮೂವತ್ತು ವರ್ಷಗಳ ಸಕ್ರಿಯ ಸೇವೆಯ ನಂತರ ರಾಜೀನಾಮೆ ನೀಡಿದ ಅನಿಲ್ ಕುಮಾರ್ ಅವರ ಗಾಯಗೊಂಡ ಕುಟುಂಬವು ಅವರ ರಾಜೀನಾಮೆಗೆ ಒತ್ತಾಯಿಸಿದರು. ಈ ಭಾನುವಾರ ರಾತ್ರಿ ಇತರ ಮೂವರು ಪೊಲೀಸರು ಮನೆಗೆ ಹಿಂದಿರುಗುತ್ತಿದ್ದಾಗ ಅನಿಲ್ ಕುಮಾರ್ ಸುತ್ತಮುತ್ತಲಿನಲ್ಲಿದ್ದರು. ಈ ಭಾನುವಾರ ಮಧ್ಯಾಹ್ನ ಪೊಲೀಸ್ ಆಫೀಸ್ ಡ್ಯೂಟಿಗೆ ಮಾಹಿತಿ ನೀಡಿದ ನಂತರ ಅವರ ವಾಹನಕ್ಕೆ ಹಿಂತಿರುಗುತ್ತಿದ್ದರು. ಚಲನಾರಹಿತ ವಾಹನದಿಂದ ಹೊರಬಂದ ನಂತರ ರಾಜ್ಯವನ್ನು ಒಳಗೊಂಡ ಅಪಘಾತದ ಸಮಯದಲ್ಲಿ ವಿಭಿನ್ನ ಪೊಲೀಸ್ ಅಧಿಕಾರಿಯು ಪೊಲೀಸ್ ವಾಹನವನ್ನು ಓಡಿಸುತ್ತಿರುವುದು ಎಂಬುದು ಇಷ್ಟವಿರಲಿಲ್ಲ. ಗಸ್ತು ಅಧಿಕಾರಿ ವಾಹನದ ಮುಖ್ಯ ಭಾಗವನ್ನು ತುಂಡರಿಸುವಷ್ಟು ಶಕ್ತಿ ಅದರಲ್ಲಿತ್ತು. ಎರಡನೇ ಅಧಿಕಾರಿಯ ನಂತರ ಕರಳುತ್ತಿದ್ದ ಅಧಿಕಾರಿ ಕುಮಾರ್ ಸೇರಿದಂತೆ ಇಬ್ಬರು ಅಧಿಕಾರಿಗಳು ಪ್ರಜ್ಞಾಹೀನರಾದರು, ಆದರೆ ಸೀಟ್ಬೆಲ್ಟ್ ಅನ್ನು ತೆಗೆದುಹಾಕಲಾಗುತ್ತಿದೆ. ಎರಡು ಪೊಲೀಸರ ಅಡೆತಡೆಗಳ ಬೀಗಗಳನ್ನು ಬಿಡಿಸುವ ಮೂಲಕ ನಿರ್ಬಂಧಿಸಲಾಗಿದೆ. ಇಬ್ಬರು ಪೊಲೀಸರನ್ನು ಚತುರ್ಭುಜದ ಅಕ್ಕಪಕ್ಕದಿಂದ ಕಣ್ಣಿಗೆ ಎಸೆಯಲಾಯಿತು. ಈ ನಿದರ್ಶನದಲ್ಲಿ ಅಧಿಕಾರಿ ಅನಿಲ್ ಕುಮಾರ್ ಅವರ ದಾಳಿಯ ಸಮಯದಲ್ಲಿ ಗಂಭೀರವಾದ ಗಾಯಗಳಿಂದ ಆಸ್ಪತ್ರೆಗೆ ಸಾಗಿಸಲಾಯಿತು. ಎರಡನೇ ಅಧಿಕಾರಿ ಮಬ್ರಶಾನ್ ಖಾನ್ ಅವರು ಸಹ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಲಾಯಿತು, ಆದರೆ ದುಃಖಕರವಾದರೆ ಮಬ್ರಬ್ ಖಾನ್ ಅವರು ನಿರ್ಣಾಯಕ ಎಂದು ಪರಿಗಣಿಸಲಾಗಿದೆ ಇನ್ನೂ ಗಮನಾರ್ಹ ಸುಧಾರಣೆಯಾಗಿದೆ. ಅದೇನೇ ಇದ್ದರೂ, ಈ ಕ್ಷಣದಿಂದ ಎಲ್ಲಾ ಏರ್ಬ್ಯಾಗ್ ಸಂವೇದಕಗಳು ನಿಷ್ಕ್ರಿಯವಾಗಿಸಿಕೊಂಡು ಪೊಲೀಸ್ ಏರ್ಬ್ಯಾಗ್ ಕಾರ್ಯಗಳನ್ನು ಪ್ಯಾಂಟ್ಗಳು ಪರಿಶೀಲಿಸಲಾಗಿತ್ತು. ಪ್ರಮುಖ ಷರತ್ತುಗಳು ಪೊಲೀಸ್ ಸೇವೆಯ ಜಾಗತಿಕ ಟ್ಯಾಬ್ಲೆಟ್ನಲ್ಲಿ ತಕ್ಷಣದ ದಾಳಿಯನ್ನು ನಡೆಸಿತು. ಎರಡು ಸಾವಿರದ ಒಂದು ರಲ್ಲಿ ಪ್ರಾರಂಭವಾದ ಕೆಲವೇ ವಾರಗಳಲ್ಲಿ ತನಿಖಾ ತಂಡವು ಈ ಪ್ರಕರಣದಲ್ಲಿ ಮೊದಲ ಎರಡು ಸ್ಟಾರ್ ಶ್ರೇಣಿಯ ಪೊಲೀಸ್ ಅಧಿಕಾರಿಗಳು ಪೊಲೀಸ್ ಪರಿಣಿತ ತಂಡವು ಈ ಪ್ರಕರಣದಲ್ಲಿ ಮೊದಲ ಎರಡು ಸ್ಟಾರ್ ಶ್ರೇಣಿಯ ಪೊಲೀಸ್ ಅಧಿಕಾರಿಗಳು ಪರಿಣಿತಿ ಡೋಮ್ಗಳನ್ನು ಇತ್ಯಾದಿಗಳನ್ನು ಒಳಗೊಂಡಿರುತ್ತದೆ. ಕರ್ನಾಟಕ ಇಲಾಖೆಯ ಯಾಂತ್ರೀಕೃತ ವಾಹನ ಮತ್ತು ಸಿಬ್ಬಂದಿ ಕೆಳಗಿನ ಅಂಶಗಳ ವೈಶಿಷ್ಟ್ಯವನ್ನು ಮತ್ತು ನಡವಳಿಕೆಯ ಮೇಲೆ ಕೇಂದ್ರೀಕರಿಸಿತು. ಅಪಘಾತ ಸಂಭವಿಸಿತು. ಫೋರೆನ್ಸಿಕ್ ತನಿಖೆಯಿಂದ ಅತ್ಯಂತ ಗೊಂದಲ ಆದ ಆವಿಷ್ಕಾರವೆಂದರೆ ಏರ್ಬ್ಯಾಗ್ ವೈಪಲ್ಸ್ ಐ ಏನು ನರಕ. ಅಪಘಾತದ ಸ್ವರೂಪವನ್ನು ಗಮನಿಸಿದ್ದಾರೆ. ಜೀವ ಉಳಿಸುವ ಉದ್ದೇಶದಿಂದ ಹುಟ್ಟಿರುವ ಪೊಲೀಸ್ ಜೀಪಿನಲ್ಲಿ ಏರ್ಬ್ಯಾಗ್ಗಳಲ್ಲಿ ಗಾಳಿ ತುಂಬಲು ವಿಫಲವಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಪರಿಣಾಮಕಾರಿ ಎಂದು ಪೊಲೀಸರು ಹೇಳಿಕೊಳ್ಳುವ ಈ ನಿರ್ಣಯಕ್ಕೆ ಸುರಕ್ಷಿತ ವೈಜ್ಞಾನಿಕ ಅಧಿಕಾರಿ ಕುಮಾರ್ ಅವರ ಜೀವನವನ್ನು ಉಳಿಸಬಹುದು. ಕ್ರ್ಯಾಶ್ ವಾಹನದಲ್ಲಿನ ಇತರ ಸುರಕ್ಷತಾ ವ್ಯವಸ್ಥೆಗಳು ಸಕ್ರಿಯಗೊಳಿಸಿದಾಗ ಪರಿಣಾಮದ ಮೇಲೆ ಗಾಳಿ ಚೀಲಗಳನ್ನು ಅನುಮಾನಾಸ್ಪದವಾಗಿ ಉಬ್ಬಿಕೊಳ್ಳುವಲ್ಲಿ ವಿಫಲವಾಗಿದೆ. ಈಗ ತಜ್ಞರು ಏರ್ಬ್ಯಾಗ್ಗಳನ್ನು ಅಸಮರ್ಪಕ ಕಾರ್ಯಕ್ಕೆ ಕಾರಣವೇನು ಎಂಬುದನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಿದ್ದಾರೆ. ಆದರೂ ಈ ವರದಿಗಳು ಕೇವಲ ಪ್ರಾಥಮಿಕವಾಗಿದೆ. ಘರ್ಷಣೆಯ ಸಮಯದಲ್ಲಿ ಏರ್ಬ್ಯಾಗ್ಗಳಲ್ಲಿನ ದೋಷಗಳು ಅಥವಾ ವಾಹನದ ಸಂವೇದಕ ವ್ಯವಸ್ಥೆಗಳಲ್ಲಿನ ಅಸಮರ್ಪಕ ಕಾರ್ಯವು ಸಂಭವನೀಯ ಶಂಕಿತವಾಗಿದೆ. ಅಪಘಾತ ಸಂಭವಿಸುವ ಮೊದಲು ಜೀಪ್ ಸರ್ವಿಸ್ ಮಾಡಲಾಗಿದೆಯೇ ಮತ್ತು ಅದರ ಸಾಮಾನ್ಯ ಸ್ಥಿತಿಯ ಬಗ್ಗೆ ಅವರು ತಮ್ಮ ತನಿಖೆಯನ್ನು ವಿಸ್ತರಿಸಿದ್ದಾರೆ. ಪ್ರತಿಕ್ರಿಯೆ: ಇಂತಹ ಕಿರಿಯ ಅಧಿಕಾರಿಯ ಅಪಘಾತಕಾರಿ ಸಾವು ಕರ್ನಾಟಕದ ಇಡೀ ಪೊಲೀಸ್ ಬಂಧುಗಳ ಬೆಚ್ಚಿ ಬೀಳಿಸಿದೆ. ಅಧಿಕಾರಿ ಅನಿಲ್ ಕುಮಾರ್ ಅವರ ಸಹೋದ್ಯೋಗಿ ಮತ್ತು ದುಃಖವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಅಧಿಕಾರಿಯ ಉಜ್ವಲ ಭವಿಷ್ಯವನ್ನು ಒಟ್ಟುಗೂಡಿಸಿದ್ದಾರೆ. ಅವರ ಗೌರವಾರ್ಥವಾಗಿ ಕನ್ನಡದ ಜನರಿಗೆ ಸೇವೆ ಸಲ್ಲಿಸುವ ಅನ್ವೇಷಣೆಯಲ್ಲಿ ಅನೇಕ ಜನರು ತಮ್ಮ ಮೆಚ್ಚುಗೆ ಮತ್ತು ಉತ್ಸಾಹವನ್ನು ವ್ಯಕ್ತಪಡಿಸಲು ಸಾಮಾಜಿಕ ಮಾಧ್ಯಮದತ್ತ ಮುಖ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ದುಃಖದಲ್ಲಿರುವ ಕುಟುಂಬಕ್ಕೆ ಸಂತಾಪ ಸೂಚಿಸಿದ್ದಾರೆ. ಮೃತ ಅಧಿಕಾರಿಯ ಕುಟುಂಬಕ್ಕೆ ರಾಜ್ಯ ಸರ್ಕಾರ ಆರ್ಥಿಕ ನೆರವು ನೀಡಲಿದ್ದು, ಅಪಘಾತಕ್ಕೆ ಕಾರಣವಾದ ಸಂದರ್ಭಗಳ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಲಾಗುವುದು ಎಂದು ಮುಖ್ಯಮಂತ್ರಿ ಭರವಸೆ ನೀಡಿದರು. ಅಧಿಕಾರಿ ಅನಿಲ್ ಕುಮಾರ್ ಅವರ ಸಾವು ಮತ್ತೊಂದು ನಿದರ್ಶನವಾಗಿದೆ. ಇದು ಕಷ್ಟಕರ ಸಂದರ್ಭದಲ್ಲಿ ವಾಸಿಸುವ ಪೊಲೀಸರು ಮತ್ತು ಅವರ ಸಾವಿಗೆ ಕಾರಣವಾಗಿದೆ. ಅವರ ಕುಟುಂಬ ನಮ್ಮ ಪ್ರಾರ್ಥನೆಯಲ್ಲಿ ಉಳಿದಿದೆ ಮತ್ತು ಈ ವಿಷಯವನ್ನು ನ್ಯಾಯದ ಮುಂದೆ ತರಲಾಗುವುದು ಎಂದು ನಾನು ಅವರಿಗೆ ಭರವಸೆ ನೀಡುತ್ತೇನೆ ಎಂದು ಮುಖ್ಯಮಂತ್ರಿಗಳು ಈ ವಿಷಯದ ಕುರಿತು ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಸರ್ಕಾರಿ ಏಜೆನ್ಸಿಗಳು ಬಳಸುವ ವಾಹನಗಳು ಎದುರಿಸುತ್ತಿರುವ ಸುರಕ್ಷತೆ ಕಾಳಜಿಗಳು ಈ ಬೆಳವಣಿಗೆಯನ್ನು ಭಾರತದ ಪೊಲೀಸ್ ಮತ್ತು ಸರ್ಕಾರಿ ಇಲಾಖೆಗಳ ಬಳಸುವ ವಾಹನಗಳಿಗೆ ಸುರಕ್ಷತಾ ಕ್ರಮಗಳ ಬಗ್ಗೆ ಅನೇಕ ಹುಬ್ಬುಗಳನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಭಾರತದಲ್ಲಿ ಇದು ಶತ್ರು ವಿಷಯವಾಗಿದ್ದರೂ, ಪೊಲೀಸ್ ಅಧಿಕಾರಿಗಳು ಬಳಸುವ ವಾಹನಗಳು ಹೆಚ್ಚಿನ ಅಪಾಯಗಳನ್ನು ಹೊಂದಿರುವ ವಾಹನಗಳಿಗೆ ಹೆಚ್ಚಿನ ಗುಣಮಟ್ಟಕ್ಕೆ ಒಳಪಟ್ಟಿರಬೇಕು ಎಂಬುದು ಈ ಸಂದರ್ಭದಲ್ಲಿ ಸ್ಪಷ್ಟವಾಗುತ್ತದೆ. ಪೊಲೀಸ್ ವಾಹನದಲ್ಲಿ ಏರ್ಬ್ಯಾಗ್ಗಳು ನಿಯೋಜಿಸಲು ಅಸಮರ್ಥತೆಯ ಬಸ್ಟಶೀಲ ಪರಿಸರದಲ್ಲಿ ಬಳಸುವ ಸರ್ಕಾರಿ ವಾಹನಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಅಸ್ತಿತ್ವದಲ್ಲಿರುವ ವಾಹನ ಸುರಕ್ಷತಾ ಮಾನದಂಡಗಳನ್ನು ಪರಿಷ್ಕರಿಸುವ ಅಗತ್ಯತೆಯ ಬಗ್ಗೆ ಕಳವಳವನ್ನು ಹುಟ್ಟುಹಾಕಿದೆ. ಭವಿಷ್ಯದಲ್ಲಿ ಇಂತಹ ಘಟನೆಗಳು ತಪ್ಪಿಸುವ ನಿಟ್ಟಿನಲ್ಲಿ ರಾಜ್ಯ ಪೊಲೀಸ್ ಇಲಾಖೆಯು ಪ್ರಸ್ತುತ ತನ್ನ ಎಲ್ಲ ವಾಹನಗಳ ಸಂಪೂರ್ಣ ತಪಾಸಣೆಯನ್ನು ಕೈಗೊಳ್ಳಲು ಒತ್ತಾಯಿಸಲಾಗಿದೆ. ಆಟೋಮೊಬೈಲ್ ಸುರಕ್ಷತಾ ವಿಶ್ಲೇಷಕರು ಪೊಲೀಸ್ ಮತ್ತು ಸರ್ಕಾರಿ ಸಾಮರ್ಥ್ಯದ ವಾಹನಗಳ ಮೇಲೆ ಹೆಚ್ಚು ಕಠಿಣ ನೀತಿಗಳನ್ನು ಮತ್ತು ಹೆಚ್ಚು ನಿಯಮಿತ ತಪಾಸಣೆಗಳನ್ನು ಪ್ರತಿಪಾದಿಸಿದ್ದಾರೆ. ನಮ್ಮ ಅಧಿಕಾರಿಗಳನ್ನು ಯಾವತ್ತೂ ತೊಂದರೆಗೆ ಸಿಲುಕಿಸಬಾರದು. ಉದ್ದೇಶಿತ ಏರ್ಬ್ಯಾಗ್ಗಳನ್ನು ನಿಯೋಜಿಸದಂತೆ ದುರಂತ ಘಟನೆಯನ್ನು ತಪ್ ತಪ್ಪಿಸಬಹುದಿತ್ತು. ಅಂತಹ ಸೋರಿಕೆಯ ಸಾಧ್ಯತೆಯ ಯಾವುದೇ ಸಂಭವನೀಯತೆಯನ್ನು ತಡೆಯಲು ಕಾರು ತಯಾರಕರು ಹಾಗೆಯೇ ಕಾನೂನು ಜಾರಿ ಸಂಸ್ಥೆಗಳು ತುರ್ತಾಗಿ ಮತ್ತು ಪರಿಣಾಮಕಾರಿಯಾಗಿ ಪ್ರತಿಕ್ರಿಯಿಸುವುದು ಸಂಪೂರ್ಣವಾಗಿ ನಿರ್ಣಾಯಕವಾಗಿದೆ. ಎಲ್ಲ ಸುರಕ್ಷತಾ ಕ್ರಮಗಳನ್ನು ಎಲ್ಲ ಸಮಯದಲ್ಲೂ ಇರಿಸಬೇಕು, ಪರೀಕ್ಷಿಸಬೇಕು ಮತ್ತು ನಿರ್ವಹಿಸಬೇಕು ಎಂದು ಆಟೋಮೋಟಿವ್ ಸುರಕ್ಷತೆ ತಜ್ಞರು ಹೇಳಿದ್ದಾರೆ. ತನಿಖೆಯ ಮುಂದಿನ ಹಂತಗಳು.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ International Institute for Applied Systems ಅನಾಲಿಸಿಸ್ನ ಅಧ್ಯಕ್ಷರಾಗಿರುವ ಚಾರ್ಲ್ಸ್ ಗಾರ್ವೆ ಅವರು ವಾಹನ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡುವ ಮತ್ತು ದುಃಖದ ಘಟನೆಯ ತನಿಖೆ ಇನ್ನೂ ಸಕ್ರಿಯವಾಗಿದೆ. ಆದಾಗ್ಯೂ, ಅಧಿಕಾರಿಗಳು ರಸ್ತೆ ಮತ್ತು ಹವಾಮಾನ ವಿವರಗಳು ಮತ್ತು ಸಂಭವನೀಯ ಮಾನವ ದೋಷದಂತಹ ಘಟನೆ ಸಂಬಂಧಿಸಿದ ಇತರ ವಿವರಗಳನ್ನು ಕೋರುತ್ತಿದ್ದಾರೆ. ಇನ್ನು ತನಿಖೆಯಲ್ಲಿ ಗಮನಹರಿಸಲು ಪ್ರಮುಖ ಕ್ಷೇತ್ರವೆಂದರೆ ಏರ್ಬ್ಯಾಗ್ಗಳನ್ನು ನಿಯೋಜಿಸುವುದರಿಂದ ತನಿಖೆಯು ಜವಾಬ್ದಾರಿಯುತ ಎಲ್ಲರ ತನಿಖೆಯ ಎಲ್ಲಾ ಅಂಶಗಳನ್ನು ಒಳಗೊಂಡಿರುವ ವಿವರವಾದ ವರದಿಯನ್ನು ನೀಡುತ್ತಾರೆ ಎಂದು ಡಿಜಿಪಿ ಕರ್ನಾಟಕ ಭರವಸೆಯ ಪ್ರತಿಪಾದನೆಯೊಂದಿಗೆ ಮುಂದೆ ಬಂದಿದ್ದಾರೆ. ರಾಜ್ಯ ಅಧಿಕಾರಿಗಳು ಈ ವಿಷಯವನ್ನು ತಾಂತ್ರಿಕ ಮಟ್ಟದಲ್ಲಿ ಮತ್ತು ನೋಡುತ್ತಿಲ್ಲ, ಆದರೆ ಅದರ ಅಧಿಕಾರಿಗಳ ಭದ್ರತೆ ಅಪಾಯವಾಗದಂತೆ ಪೊಲೀಸ್ ವಾಹನಗಳ ನಿರ್ವಹಣೆ ಮತ್ತು ತಪಾಸಣೆ ವ್ಯವಸ್ಥೆಯಲ್ಲಿ ಬದಲಾವಣೆಗಳನ್ನು ಪರಿಗಣಿಸಿದ್ದಾರೆ. ಕರ್ನಾಟಕ ಪೊಲೀಸ್ ವೆಲ್ಫೇರ್ ಅಸೋಸಿಯೇಷನ್ ಈ ವಿಷಯವನ್ನು ಪರಿಹರಿಸಲು ಮತ್ತು ಇಡೀ ಇಲಾಖೆಯಲ್ಲಿ ಹೆಚ್ಚು ಸೂಕ್ತವಾದ ವಾಹನ ಸುರಕ್ಷತೆ ಕ್ರಮಗಳನ್ನು ಒದಗಿಸುವ ಸೂಚಿಸಲು ಸಭೆಯನ್ನು ಕರೆದಿದೆ. ಈ ದುರಂತದ ಹೆಚ್ಚು ವಿವರವಾದ ವ್ಯಾಪ್ತಿಯನ್ನು ಹಿಡಿದಿಟ್ಟುಕೊಳ್ಳುವುದು ಇನ್ನೂ ಪ್ರಗತಿಯಲ್ಲಿದೆ. ಅಧಿಕಾರಿ ಅನಿಲ್ ಕುಮಾರ್ ಅವರ ಕುಟುಂಬ, ಸ್ನೇಹಿತರು ಮತ್ತು ಸಹೋದ್ಯೋಗಿಗಳು ಆಲೋಚನೆಯಲ್ಲಿದ್ದಾರೆ. ಅಂತಹ ಅಕಾಲಿಕ ಸಂದರ್ಭಗಳಲ್ಲಿ ಅವನ ಜೀವನ ನಷ್ಟವನ್ನು ಯಾವುದಕ್ಕೂ ಬದಲಾಯಿಸಲಾಗುವುದಿಲ್ಲ. ಆದರೆ ಭವಿಷ್ಯದಲ್ಲಿ ಇದೇ ರೀತಿಯ ಘಟನೆಗಳನ್ನು ತಪ್ಪಿಸಲು ವಾಹನಗಳ ಆರೈಕೆ ಎಷ್ಟು ನಿರ್ಣಾಯಕವಾಗಿದೆ ಎಂಬುದನ್ನು ಇದು ಮತ್ತೊಮ್ಮೆ ನಮಗೆ ನೆನಪಿಸುತ್ತಾರೆ. ಕಾನೂನು ಜಾರಿ ವಾಹನಗಳ ವಿಚಾರದಲ್ಲಿ ಸುರಕ್ಷತೆ ಕ್ರಮಗಳನ್ನು ಎಷ್ಟು ಕಟ್ಟುನಿಟ್ಟಾಗಿದೆ ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ನೀಡಿರುವ ದೂರುಗಳು ಮತ್ತು ನಡೆಯುತ್ತಿರುವ ತನಿಖಾ ಆರೋಗ್ಯವನ್ನು ನೋಡಿದಾಗ ಈ ದುರಂತಗಳು ಮತ್ತೆ ಸಂಭವಿಸದಂತೆ ತಡೆಯಲು ಭವಿಷ್ಯದಲ್ಲಿ ಪರಿಸ್ಥಿತಿ ವಿಭಿನ್ನವಾಗಿರುತ್ತದೆ ಎಂದು ದೊಡ್ಡ ನಿರೀಕ್ಷೆಗಳಿವೆ. ಕೊನೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದ ಹೊಸ ಬೆಳವಣಿಗೆಗಳ ಬಗ್ಗೆ ನಿಗಾ ಇಡಲು ನಮ್ಮ ಪ್ರತಿಯೊಬ್ಬ ವೀಕ್ಷಕರಿಗೂ ನಾವು ಮನವಿ ಮಾಡುತ್ತೇವೆ ಮತ್ತು ಪ್ರಸ್ತುತ ತನಿಖೆಯ ಫಲಿತಾಂಶಗಳನ್ನು ಪಡೆದ ತಕ್ಷಣ ನಾವು ನಿಮಗೆ ತಿಳಿಸುತ್ತೇವೆ ಎಂದು ನಾವು ನಿಮಗೆ ಭರವಸೆ ನೀಡುತ್ತೇವೆ. ಇಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಯನ್ನು DC NEWS ಕನ್ನಡದಿಂದ ಪಡೆಯಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಹೆಸರು ದೀಪಿಕಾ ಮತ್ತು ನೀವು DC NEWS ಕನ್ನಡವನ್ನು ನೋಡುತ್ತಿದ್ದೀರಿ. ಕಾಳಜಿ ವಹಿಸಿ ಮತ್ತು ಶುಭರಾತ್ರಿ.